Om Sairam. Shri Sai Satcharitra ಅಧ್ಯಾಯ ಒಂದು. ಗೋಧಿಯನ್ನು ಬೀಸುವ ಕತೆ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಸಮರ್ಥ ಗುರು ಸಾಯಿನಾಥರ ಸಚ್ಚರಿತೆಯನ್ನು ನಿರೂಪಿಸುವ ಮೊದಲು ಅಡೆತಡೆಗಳನ್ನು ತೊಡೆದು ಹಾಕಲು, ಕೆಲಸ ಯಶಸ್ವಿಯಾಗಲು ಶ್ರೀ ಗಣಪತಿ ವಾಗ್ದೇವಿಯರಿಗೆ ನಮಸ್ಕರಿಸೋಣ. ಶ್ರೀ ಸಾಯಿನಾಥರೇ ಗಣೇಶ ಎಂದು ಹೇಳುತ್ತಾರೆ. ಶ್ರೀ ಗುರುಗಳ ಆತ್ಮೀಯ ಶಿಷ್ಯರಾದ ದಾಬೋಲಕರರು ಶ್ರೀ ಸಾಯಿ ಸಚ್ಚರಿತೆಯನ್ನು ರಚಿಸಿದ್ದಾರೆ. ಸಕಲ ದೇವತೆಗಳಿಗೂ ಭಾರದ್ವಾಜರೇ ಮೊದಲಾದ ಋಷಿಗಳಿಗೂ ನಮಸ್ಕರಿಸಿದ ಗ್ರಂಥಕರ್ತರು ಶ್ರೀಮನ್ನಾರಾಯಣನಿಗೆ ವಂದನೆ ಅರ್ಪಿಸುತ್ತಾರೆ. ಶ್ರೀ ಸಾಯಿನಾಥರು ದತ್ತಾತ್ರೇಯರ ಸಾಕ್ಷಾತ್ ಅವತಾರಿಗಳಾಗಿ ತ್ರಿಮೂರ್ತಿ ಸ್ವರೂಪರಾಗಿದ್ದಾರೆ. ಅವರು ಅವರ ಮಹಿಮೆ ಅಪಾರವಾಗಿದೆ. ಅವರು ಎಲ್ಲ ಜೀವಿಗಳಲ್ಲೂ ವಾಸವಾಗಿದ್ದಾರೆ. ಶ್ರೀ ದಾಬೋಲಕರರು ಶಿರಡಿಯ ಮಸೀದಿಯಲ್ಲೇ ಹತ್ತೊಂಬತ್ತು ನೂರ ಹತ್ತರ ನಂತರ ಒಂದು ಮುಂಜಾನೆ ಬಾಬಾರವರ ದರ್ಶನ ಪಡೆಯಲು ಶಿರಡಿಯ ಮಸೀದಿಗೆ ಹೋದಾಗ ಸಾಯಿಬಾಬಾರವರ ಪವಾಡ ಕಂಡು ಆಶ್ಚರ್ಯಚಕಿತರಾದರು. ಸಾಯಿಬಾಬಾರವರು ತಮ್ಮ ಬಾಯಿ ಮತ್ತು ಮುಖವನ್ನು ತೊಳೆದ ನಂತರ ಗೋಧಿಯನ್ನು ಬೀಸುವ ತಯಾರಿಯನ್ನು ಪ್ರಾರಂಭಿಸಿದರು. ಅವರು ನೆಲದ ಮೇಲೆ ಒಂದು ಗೋಣಿಯ ಚೀಲವನ್ನು ಹಾಕಿದರು. ಅದರ ಮೇಲೆ ಕೈಗಿರಣಿ ಎಂದರೆ ಬೀಸುವ ಕಲ್ಲನ್ನು ಇರಿಸಿದರು. ಅವರ ಬೀಸುವ ಕಲ್ಲಿನೊಳಗೆ ಸ್ವಲ್ಪ ಪ್ರಮಾಣದ ಗೋಧಿಯನ್ನು ಹಾಕಿ ನಂತರ ತನ್ನ ಕಪ್ಪಣಿಯ ತೋಳುಗಳನ್ನು ಮೇಲಕ್ಕೆತ್ತಿ ಕೈಗಿರಣಿಯ ಕಲ್ಲನ್ನು ಹಿಡಿದು ಮೇಲ್ಭಾಗದ ತೆರೆಯಲ್ಲಿ ಹಿಡಿ ಹಿಡಿ ಗೋಧಿಯನ್ನು ಹಾಕುವ ಮೂಲಕ ಗೋಧಿಯನ್ನು ಬೀಸಲು ಪ್ರಾರಂಭಿಸಿದರು. ಬಾಬಾರ ಬಳಿ ಏನೂ ಇಲ್ಲದಿದ್ದಾಗ, ಏನನ್ನೂ ಸಂಗ್ರಹಿಸಿಟ್ಟುಕೊಳ್ಳಲಾರದೆ ಭಿಕ್ಷೆಯಿಂದ ಜೀವನ ನಡೆಸುತ್ತಿದ್ದಾಗ ಗೋಧಿಯನ್ನು ಏಕೆ ಬೀಸುತ್ತಿದ್ದಾರೆ ಎಂದು ನಾನು ಯೋಚಿಸಿದೆ. ಅಲ್ಲಿಗೆ ಬಂದಿದ್ದ ಕೆಲವರು ಹಾಗೇ ಯೋಚಿಸಿದ್ದರು. ಆದರೆ ಬಾಬಾ ಏನು ಮಾಡುತ್ತಿದ್ದಾರೆಂದು ಕೇಳುವ ಧೈರ್ಯ ಯಾರಿಗೂ ಇರಲಿಲ್ಲ. ತಕ್ಷಣವೇ ಬಾಬಾರವರು ಗೋಧಿಯನ್ನು ಬೀಸುತ್ತಿದ್ದಾರೆಂಬ ಸುದ್ದಿಯು ಹಳ್ಳಿ ಹಳ್ಳಿ ತುಂಬೆಲ್ಲ ಹರಡಿತು. ಬಾಬಾರ ಕೃತ್ಯವನ್ನು ನೋಡಲು ಹಳ್ಳಿಯ ಜನರು ಮಸೀದಿಗೆ ಬಂದರು. ಅಲ್ಲಿ ಸೇರಿದ ಜನರಲ್ಲಿ ನಾಲ್ಕು ಜನ ತಾಯಂದಿರು ಮೇಲೆದ್ದು ಬಾಬಾರ ಬಳಿ ಬಂದು, ನಾವು ಬೀಸುತ್ತೇವೆ, ನೀವು ಪಕ್ಕಕ್ಕೆ ಬನ್ನಿ ಎಂದು ಹೇಳಿದಾಗ, ಆಗ ಬಾಬಾರವರು ಹೊರಗಡೆ ಬಂದು ಕುಳಿತುಕೊಳ್ಳುತ್ತಾರೆ. ಆ ಬೀಸುವ ಕಲ್ಲನ್ನು ಹಿಡಿದು ಆ ತಾಯಂದಿರು ಬಾಬಾರ ಲೀಲೆಗಳನ್ನು ಹಾಡುತ್ತಾ,
ॐ साई नमो नमः। श्री साई नमो नमः।
जय जय साई नमो।
ಬೀಸಲು ಪ್ರಾರಂಭಿಸಿದರು. ಮೊದಲಿಗೆ ಬಾಬಾ ಕೋಪಗೊಂಡರು. ಆದರೆ ಮಹಿಳೆಯರ ಪ್ರೀತಿ ಭಕ್ತಿಯನ್ನು ಕಂಡು ಅವರು ತುಂಬಾ ಸಂತೋಷಪಟ್ಟರು. ಗೋಧಿಯನ್ನು ಬೀಸುತ್ತಿರುವ ಮಹಿಳೆಯರು ಆಲೋಚಿಸುತ್ತಾರೆ, ಏನೆಂದರೆ ಬಾಬಾ ಅವರಿಗೆ ಮನೆ, ಆಸ್ತಿ, ಮಕ್ಕಳಿಲ್ಲದ ಕಾರಣ ಅವರು ಭಿಕ್ಷೆಯ ಮೇಲೆ ವಾಸಿಸುತ್ತಿದ್ದಾರೆ. ಅವರಿಗೆ ರೊಟ್ಟಿ ಮಾಡಲು ಯಾವುದೇ ಗೋಧಿ ಹಿಟ್ಟಿನ ಅವಶ್ಯಕತೆ ಇಲ್ಲ. ಆದರೂ ಕೂಡ ಈ ದೊಡ್ಡ ಪ್ರಮಾಣದ ಹಿಟ್ಟನ್ನು ಏನು ಮಾಡುತ್ತಾರೆ? ಬಹುಶಃ ಬಾಬಾ ಕರುಣಾಮಯಿ, ಆ ಹಿಟ್ಟನ್ನು ನಮ್ಮ ನಡುವೆ ಹಂಚಬಹುದು. ಹೀಗೆ ಆಲೋಚಿಸುತ್ತಾ ಹಾಡುತ್ತಾ ಆ ಮಹಿಳೆಯರು ಹಿಟ್ಟನ್ನು ಬೀಸುವುದನ್ನು ಮುಗಿಸಿ ಕೈಗಿರಣಿಯನ್ನು ಪಕ್ಕಕ್ಕಿಟ್ಟು ಹಿಟ್ಟನ್ನು ನಾಲ್ಕು ಭಾಗ ಮಾಡಿ ಆ ಮಹಿಳೆಯರು ಹಿಟ್ಟನ್ನು ತೆಗೆದುಕೊಂಡು ಹೋಗಲು ಹೊರಟರು. ಆಗ ಅಲ್ಲಿಯವರೆಗೆ ಶಾಂತವಾಗಿದ್ದ ಬಾಬಾ ಕೋಪಗೊಂಡರು. ಹೆಂಗಸರೇ, ನಿಮಗೆ ಹುಚ್ಚು ಹಿಡಿದಿದೆಯೇ? ಯಾರ ತಂದೆಯ ಆಸ್ತಿಯನ್ನು ಲೂಟಿ ಮಾಡುತ್ತಿದ್ದೀರಿ? ನಾನು ನಿಮ್ಮಿಂದ ಯಾವುದೇ ಗೋಧಿಯನ್ನು ಎರವಲು ಪಡೆದಿಲ್ಲ. ಇದರಿಂದ ನೀವು ಸುರಕ್ಷಿತವಾಗಿ ಹಿಟ್ಟನ್ನು ತೆಗೆದುಕೊಳ್ಳಬಹುದು. ದಯವಿಟ್ಟು ಈಗ ಇದನ್ನು ಮಾಡಿ. ಬೀಸಿದ ಹಿಟ್ಟನ್ನು ತೆಗೆದುಕೊಂಡು ಗ್ರಾಮದ ಗಡಿಯಲ್ಲೇ ಎಸೆಯಿರಿ. ಬಾಬಾರವರ ಮಾತನ್ನು ಕೇಳಿ ಸ್ತ್ರೀಯರಿಗೆ ನಾಚಿಕೆ ಪಟ್ಟರು. ತಮ್ಮ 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 ಒಳಗೆ ಪಿಸುಗುಟ್ಟುತ್ತ ಗ್ರಾಮದ ಹೊರವಲಯಕ್ಕೆ ಹೋಗಿ ಬಾಬಾರವರ ಆದೇಶದಂತೆ ಹಿಟ್ಟನ್ನು ಗ್ರಾಮದ ಗಡಿಯಲ್ಲಿ ಹರಡಿದರು. ಆಗ ದಾಬೋಲಕರರು ಶಿರಡಿಯ ಜನರನ್ನು ಕೇಳುತ್ತಾರೆ, ಬಾಬಾ ಏನು ಮಾಡಿದರು? ಗ್ರಾಮದಲ್ಲಿ ಕಾಲರಾ ಸಾಂಕ್ರಾಮಿಕ ರೋಗ ಹರಡುತ್ತಿರುವ ಕಾರಣ ಇದು ಬಾಬಾರ ಉಪಚಾರ ಎಂದು ಶಿರಡಿಯ ಜನರು ಹೇಳುತ್ತಾರೆ. ಅದು ಗೋಧಿಯಲ್ಲ, ಕಾಲರಾವನ್ನು ತುಂಡು ತುಂಡಾಗಿ ಪುಡಿ ಮಾಡಿ ಹಳ್ಳಿಯಿಂದ ಹೊರಹಾಕಲಾಯಿತು. ಈ ಪವಾಡದಿಂದ ಕಾಲರಾ ಮಹಾಮಾರಿ ಕಡಿಮೆಯಾಗಿ ಶಿರಡಿಯ ಜನರು ಸಂತೋಷಗೊಂಡಿದ್ದರು. ಇದನ್ನೆಲ್ಲ ತಿಳಿದ ನನಗೆ ಬಹಳ ಸಂತೋಷ ಉಂಟಾಯಿತು. ಆದರೆ ನನಗೆ ಕುತೂಹಲ ಹುಟ್ಟಿಕೊಂಡಿತು. ನಾನು ನನ್ನನ್ನು ಕೇಳಿಕೊಳ್ಳಲಾರಂಭಿಸಿದೆ, ಗೋಧಿ ಹಿಟ್ಟು ಮತ್ತು ಕಾಲರಾ ನಡುವೆ ಐಹಿಕ ಸಂಬಂಧ ಏನು? ಇಬ್ಬರ ನಡುವಿನ ಸಾಂದರ್ಭಿಕ ಸಂದರ್ಭವೇನು? ಘಟನೆ ವಿವರಿಸಲಾಗದಂತಿತ್ತು. ಇದರ ಬಗ್ಗೆ ಏನಾದರೂ ಬರೆಯಬೇಕು ಮತ್ತು ಬಾಬಾರವರ ಮಧುರವಾದ ಲೀಲೆಗಳನ್ನು ಬರೆಯಬೇಕು ಎಂದು ಯೋಚಿಸಿದೆ. ನಮಗೆ ತಿಳಿದಿರುವಂತೆ ಬಾಬಾರ ಅನುಗ್ರಹ ಆಶೀರ್ವಾದದಿಂದ ಈ ಕಾರ್ಯವು ಯಶಸ್ವಿಯಾಗಿ ನೆರವೇರಿತು. ಇಲ್ಲಿಗೆ ಒಂದನೇ ಅಧ್ಯಾಯ ಮುಕ್ತಾಯವಾಗುವುದು. ಓಂ ಸಾಯಿರಾಮ್.